ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೂ ನಮ್ಮ ನೋವಾ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ಇದೀಗ ಭಾಳಷ್ಟು ಜನ ಸರ್ ಮಾರ್ಚ್ ನಾಲ್ಕನೇ ತಾರೀಕು ಕೋರ್ಟ್ ಕೇಸ್ ಹಿಯರಿಂಗ್ ಇತ್ತು, ಈ ಕೋರ್ಟ್ ಕೇಸ್ ಹಿಯರಿಂಗ್ ಏನಾಯಿತು ಎಂಬುದರ ಬಗ್ಗೆ ಭಾಳಷ್ಟು ಜನ ನನಗೆ ಪ್ರಶ್ನೆಗಳನ್ನು ಕೇಳ್ತಾ ಇದ್ರು. ಸೊ ಇದು ಎರಡು ಸಾವಿರದ ಇಪ್ಪತ್ತ್ಮೂರರ G P S T R court ಕೇಸ್ನ ಹಿಯರಿಂಗ್ ಆಗಿದ್ದು, ಸೊ ಈ ಕೋರ್ಟ್ ಕೇಸಲ್ಲಿ ಮಾರ್ಚ್ ನಾಲ್ಕನೇ ತಾರೀಕು ಏನಾಯಿತು ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಹಿಂದಿನ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ರೀತಿಯ ಶಾಲಾ ಶಿಕ್ಷಣ ನೇಮಕಾತಿಗಳಿಗೆ ಸಂಬಂಧಿಸಿದ ಮಾಹಿತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇದೀಗ ಈ ಕೋರ್ಟ್ ಕೇಸ್ ಏನಾಯಿತು ಎಂಬುದರ ಬಗ್ಗೆ ನೋಡ್ತಾ ಹೋಗೋಣ. ಸೊ ನೀವಿಲ್ಲಿ ನೋಡ್ಬೋದು ಸೀರಿಯಲ್ ನಂಬರ್ ಒನ್ ಅಂತ ಇದೆ. So diary number five zero one nine one, petitioner Leelavathi N, respondent name the state of Karnataka. Status ಇನ್ನೂ ಏನಿದೆ ಪೆಂಡಿಂಗಲ್ಲೇ ಇದೆ. ಸೊ ಏನಂತ ಏನು ರೀಸನ್ ಆಗಿದೆ, ಪೆಂಡಿಂಗ್ ಯಾಕಿದೆ ಅನ್ನೋದಾದರೆ, ಸೊ ಲಾಸ್ಟ್ ಲೇ ಲಾಸ್ಟ್ ಡೇಟ್ ಯಾವಾಗಿದ್ದು, ಸೊ ನೀವು ಇಲ್ಲಿ ನೋಡ್ಬೋದು ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು. ಸೊ ಇದೇ ನಾಲ್ಕನೇ ತಾರೀಕಿತ್ತು. ಸೊ ಸ್ಟೇಟಸ್ ಏನಾಯಿತು, ಅವತ್ತೇನಾಯಿತು ಅಂತಂದರೆ ಪೆಂಡಿಂಗ್ ಇದೆ. Motion hearing civil list on nineteen three two thousand twenty five. So ಅವತ್ತು ಸಹ ಹೆಚ್ಚಾಗಿ ಕೇಸಸ್ ಇದ್ದಿದ್ದರೆ ಏನಾಗಿದೆ, ಅದನ್ನು ನೆಕ್ಸ್ಟ್ ಮುಂದಿನ ದಿನಾಂಕಕ್ಕೆ ಮುಂದೂಡಲಾಗಿದೆ ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅಂತ. ಸೊ ಇದು ಕಂಪ್ಯೂಟರ್ ಜನರೇಟೆಡ್. ಸೊ ಯಾವಾಗಲೂ ಅಷ್ಟೇ ಹತ್ತರಿಂದ ಇಪ್ಪತ್ತು ದಿನಗಳ ಮಧ್ಯಂತರದಲ್ಲಿ ಒಂದು ಈ ಒಂದು tentatively case may be listed on ಅಂತ ಇದೆ.
Next.
ಸೊ ಅದು ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಇದೇ ಮಾರ್ಚ್ ಹತ್ತೊಂಬತ್ತನೇ ತಾರೀಕಿದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಭಾಳಷ್ಟು ಜನ ಕೇಳ್ತಿದ್ರು, ಸರ್ ಇದು ಯಾವಾಗ ಮುಗಿಯುತ್ತೆ ಅನ್ನುವಂಥದ್ದು. ಸೊ ಈ ಕೋರ್ಟ್ ಕೇಸ್ ಮುಗಿಬೇಕಂತಂದರೆ ಅತಿ ಪ್ರಮುಖವಾಗಿ ನಮ್ಮ ಶಿಕ್ಷಣ ಸಚಿವರು ಇದರ ಮೇಲೆ ಹೆಚ್ಚಿನ ಗಮನವನ್ನು ವಹಿಸಬೇಕು. ಅದಷ್ಟೇ ಅಲ್ಲದೆ ನಮ್ಮ ಕರ್ನಾಟಕ ಸರ್ಕಾರ ಸಹ ಇದರ ಮೇಲೆ ಹೆಚ್ಚಿನ ಗಮನ ವಹಿಸಿದಾಗ ಮಾತ್ರ ಈ ಕೋರ್ಟ್ ಕೇಸ್ ಮುಗಿಯುತ್ತೆ. ಸೊ ಇವರೇನಾದರೂ ಕೋರ್ಟ್ ಕೇಸ್ ಮೇಲೆ ಹೆಚ್ಚಿನ ಗಮನ ವಹಿಸಿದ್ದಾರೆ ಅಂತಂದರೆ ಇದು ಕೇವಲ ಒಂದರಿಂದ ಎರಡು ತಿಂಗಳೊಳಗಡೆ ಮುಗಿದೋಗುತ್ತೆ. ಇನ್ ಕೇಸ್ ಇವರು ಅದರ ಮೇಲೆ ಹೆಚ್ಚಿನ ಗಮನ ವಹಿಸಿಲ್ಲ ಅಂತಂದರೆ ಅದನ್ನು ಮುಂದುವರಿತಾನೆ ಇರುತ್ತೆ. ಸೊ ಮುಂದುವರಿತಾನೆ ಇದೆ ಅಂದರೆ ಇನ್ನೂ ಒಂದು ಈ ಒಂದು ವರ್ಷವು ಮುಗಿತಾ ಹೋಗ್ಬೋದು. ಸೊ ಅದರಿಂದ ಇದರ ಮೇಲೆ ಹೆಚ್ಚಿನದಾಗಿ ನಮ್ಮ ಶಿಕ್ಷಣ ಸಚಿವರು ಹೆಚ್ಚಾಗಿ ಗಮನವನ್ನು ತೋರಿಸಬೇಕು. ಆದರೆ ಒಂದಂತೂ ನೆನಪಿರಲಿ, ಈ ಕೋರ್ಟ್ ಕೇಸ್ ಮುಗಿಯೋವರೆಗೂ ಯಾವುದೇ ರೀತಿಯ ಶಾಲಾ ಶಿಕ್ಷಕರ ನೇಮಕಾತಿಗಳು ಆಗೋದಿಲ್ಲ. ಎಕ್ಸೆಪ್ಟ್ ಈ ಒಂದು ಏನು ಕ್ರೈಸ್ಟ್ ನೇಮಕಾತಿಗಳಿದಾವೋ ಅವುಗಳನ್ನು ಬಿಟ್ಟರೆ ಯಾವುದೇ ನಮ್ಮ ರಾಜ್ಯದಲ್ಲಿ ಆಗುವಂಥ ಶಾಲಾ ಶಿಕ್ಷಣ ನೇಮಕಾತಿಗಳು ಆಗೋದಿಲ್ಲ. ಅದಷ್ಟೇ ಅಲ್ಲದೆ ಇದೀಗ ಏನು ಹೈದರಾಬಾದ್ ಕರ್ನಾಟಕದಲ್ಲಿ ಒಂದು ಐದು ಸಾವಿರ ಪೋಸ್ಟನ್ನು ಏನು ವೇಕೆನ್ಸಿಯನ್ನು ಕಾಲ್ಪರ್ ಮಾಡ್ತೀವಿ, ಈಗಾಗಲೇ ಅದಕ್ಕೆ ಆರ್ಥಿಕ ಅನುಮೋದನೆ ಸಿಕ್ಕಿದೆ ಅಂತ ಏನು ಹೇಳಿದಾರೋ ಅದೊಂದು ಸಹ ಒಂದು ಅಧಿಸೂಚನೆ ಹೊರಡಿಸ್ಬೇಕು ಅಂತಂದರೆ ಈ ಒಂದು ಕೋರ್ಟ್ ಕೇಸ್ ಮುಗಿಲೇಬೇಕು. ಸೊ ಈ ಪ್ರತಿಯೊಂದಕ್ಕೂ ಈ ಒಂದು ಕೋರ್ಟ್ ಕೇಸ್ ಮುಗಿದ ನಂತರವೇ ಎಲ್ಲ ಒಂದು ಅಧಿಸೂಚನೆಗಳು ಆಗುವಂಥದ್ದು. ಸೊ ಆದ್ದರಿಂದ ಎಲ್ಲ ಅಧಿಸೂಚನೆಗಳು ಅಂತಂದರೆ ಶಾಲಾ ಶಿಕ್ಷಕರ ನೇಮಕಾತಿಗಳಿಗೆ ಸಂಬಂಧಿಸಿದಂತೆ ಮಾತ್ರ. ಸೊ ಅದರಿಂದ ಸಾಧ್ಯವಾದಷ್ಟು ಬೇಗ ಈ ಒಂದು ನೇಮಕಾತಿಗಳಿಗೆ ಈ ಒಂದು ತೊಂದರೆ ಆಗದೇ ಇರಲಿ, ಸಾಧ್ಯವಾದಷ್ಟು ಬೇಗ ಈ ಕೋರ್ಟ್ ಕೇಸ್ ಮುಗೀಲಿ. ಈ ಮುಂದೆ ಈಗಾಗಲೇ ಎರಡು ವರ್ಷಗಳಾಗಿದೆ ಕೋರ್ಟ್ ಕೇಸ್ ಹಿಯರಿಂಗ್ ಮೇಲೆ ಹಿಯರಿಂಗ್ ಆಗ್ತಾ ಇದೆ. ಭಾಳಷ್ಟು ಜನ ಒಂದು ಸ್ಪರ್ಧಾರ್ಥಿಗಳು ಒಂದು ನಿರಾಸೆಗೆ ಒಳಗಾಗಿದ್ದಾರೆ. ಸೊ ಸಾಧ್ಯವಾದಷ್ಟು ಬೇಗ ಇದೊಂದು ಕೇಸ್ ಮುಗಿಲಿ ಅಂತ ಹೇಳ್ತಾ, ಸೊ ಸ್ಪರ್ಧಾರ್ಥಿಗಳೇ ಇದಾಗಿತ್ತು ಹಿಂದಿನ ವಿಡಿಯೋ. ಇದೇ ರೀತಿಯ ಮತ್ತಷ್ಟು ಮಾಹಿತಿಗಳಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ಶಾಲಾ ಶಿಕ್ಷಣ ನೇಮಕಾತಿಗಳಿಗೆ ಸಂಬಂಧಿಸಿದ ಮಾಹಿತಿಗಳು ನಿಮಗೆ ಮೊದಲೇ ಸಿಗ್ತವೆ ಅಂತ ಹೇಳ್ತಾ ಇಲ್ಲಿಗೆ ಹಿಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.